ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದೊಂದು ಮಿನಿ ಬ್ಲಾಗ್ ಆಗಿರುತ್ತೆ. ಹಾಗೆ ಈ ವಿಡಿಯೋನ ಯಾರಾದರೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಅಂದಾಗೆ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನಿರೋದು ಒಂದು ನೇಂದ್ರ ಬಾಳೆ ತೋಟದೊಳಗಡೆ. ಇದ್ರದ್ದು ಪೂರ್ತಿ ಇನ್ಫಾರ್ಮೇಷನ್ನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೀವು ನೋಡ್ತಾ ಇರೋದು ತೋಟದ ಸುತ್ತಳತೆ ಬಂದು ಒಟ್ಟು ಒಂದು ಎಕರೆ ಮೂವತ್ತೈದು ಗುಂಟೆ. ಇದರಲ್ಲಿ ಹಾಕಿರೋ ಅಂಥದ್ದು ಟೋಟಲ್ಲು ಸಾವಿರದ ಒಂಬೈನೂರ ಐವತ್ತು ಬಾಳೆ ಕಟ್ಟೆಗಳು. ಭೂಮಿ ವಿಷಯಕ್ಕೆ ಬಂದರೆ ಇದು ಪೂರ್ತಿ ಕೆಮ್ಮಣ್ಣಾಗಿರುತ್ತೆ. ಈ ಜಮೀನಿನ ವ್ಯವಸಾಯ ಹೆಂಗಿತ್ತು ಅಂದರೆ, ಮೊದಲನೇದಾಗಿ ಇದು ಕಬ್ಬಿನ ಕೂಳೆ ಅಂತ ಹೇಳ್ಬೋದು. ಎರಡು ಫಸಲು ಕಬ್ಬು ಹಾಕಿದ್ವಿ. ಅದಾದಮೇಲೆ ಆರಂಭ ಮಾಡಿಸಿ ಇದಕ್ಕೆ ಬಾಳೆ ಹಾಕಿದ್ವಿ. ಮೊದಲು ಒಂದು ಡಿಸ್ಕೋ ಹೊಡ್ಸಿದ್ವಿ ಎರಡು ಟೈಮು. ಅದಾದಮೇಲೆ ಮತ್ತೆ ರೋಟ್ರಿ ಹೊಡ್ಸಿದ್ವಿ. ರೋಟಿ ರೋಟ್ರಿ ಹೊಡ್ಸಾದ್ಮೇಲೆ ಡೈರೆಕ್ಟು ಸಾಲು ಹೊಡೆಸಿ ಬಾಳೆ ನೆಡ್ಸಿದ್ವಿ. ಬಾಳೆ ಡಿಸ್ಟೆನ್ಸ್ ಬಂದು ಒಂದು ಕಟ್ಟೆಯಿಂದ ಇನ್ನೊಂದು ಕಟ್ಟೆಗೆ ಆರು ಅಡಿ ಇದೆ. ಉದ್ದ ಕೂಡ ಆರು ಅಡಿ ಬರುತ್ತೆ, ಅಗಲ ಕೂಡ ಆರು ಅಡಿ ಬರುತ್ತೆ. ನೀರಿನ ವಿಷಯಕ್ಕೆ ಬಂತು ಅಂದರೆ ಇದು ಪೂರ್ತಿ ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ. ಒಟ್ಟು ಎರಡು ಎಕರೆಗೂ ಕೂಡ ಡ್ರಿಪ್ ಇರಿಗೇಷನ್ ಮಾಡಿರೋದು. ತೋಟ ನೋಡೋಕ್ಕೆ ನನ್ನ ಜೊತೆ ಬಂದಿರೋದು ನಮ್ಮ ಇಡ್ಲಿ. ಹಾಗೆ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಕೂಡ ಇವಳೇ ಮಾಡ್ತಾಯಿರೋದು. ಇನ್ನು ಗಿಡದ ವಿಚಾರಕ್ಕೆ ಬಂತು ಅಂದರೆ ಇದು ಕಟ್ಟೆ ಹಾಕಿ ನೆಟ್ಟಿರೋವಂಥದ್ದು. ಯಾವುದೇ ರೀತಿ ಟಿಶ್ಯೂ ಕಲ್ಚರ್ನ ಇದರಲ್ಲಿ ಮಾಡಿಲ್ಲ. ನೀವು ನೋಡ್ತಿರೋ ಈ ಬಾಳೆಯ ಏಜ್ ಬಂದು ಇವತ್ತಿಗೆ ಎರಡು ತಿಂಗಳ ಮೇಲೆ ಇಪ್ಪತ್ತು ದಿನ ಆಗೈತೆ. ಮತ್ತು ಗೊಬ್ಬರದ ವಿಚಾರಕ್ಕೆ ಬಂತು ಅಂದರೆ ನಾಟಿ ಮಾಡುವಾಗ ಯಾವುದೇ ರೀತಿ ಕೈ ತಿಂಡಿನ ನಾವು ಕೊಟ್ಟಿರಲಿಲ್ಲ. ಅದಾದಮೇಲೆ ಒಂದೂವರೆ ತಿಂಗಳಾದಮೇಲೆ ಒಂದು ಸರಿ ಯೂರಿಯಾ, ಪೊಟ್ಯಾಶ್ ಮತ್ತು ಡಿ ಎ ಪಿ ಕೊಟ್ಟಿದ್ವಿ. ಇವಾಗ ಸದ್ಯಕ್ಕೆ ಪೂರ್ತಿ ಡ್ರಿಪ್ ಇರೋದ್ರಿಂದ ವೆಂಚುರಿ ಸಹಾಯದಿಂದ ನಾವು ಡ್ರಿಪ್ ಮುಖಾಂತರ ಗೊಬ್ಬರನ ಪೂರ್ತಿ ಜಮೀನಿಗೆ ಕಳಿಸ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರೋದು ಬಾಳೆ ತೋಟದ ನಾಲ್ಕು ಗೇಟುಗಳು. ತೆಂಗಿನ ಮರ ಮಧ್ಯೆ ಸಾಲಿರೋದ್ರಿಂದ ಎರಡು ಪಾರ್ಟಾಗಿ ಡಿವೈಡ್ ಆಗಿದೆ. ಕೊನೆಯದಾಗಿ ಇಲ್ಲಿ ನೀವು ನೋಡಿದಂತಹ ಬಾಳೆ ತೋಟದ ಒಟ್ಟು ಖರ್ಚು ವೆಚ್ಚಗಳು ಎಷ್ಟಾಗಿದೆ ಅಂದರೆ, ಮೊದಲನೇದಾಗಿ ನಾವು ಆರಂಭ ಮಾಡಿಸಿದ್ವಿ. ಆರಂಭದ್ದು ಟೋಟಲ್ಲು ಆಲ್ಮೋಸ್ಟ್ ಹತ್ತು ಸಾವಿರ ಆಗಿದೆ. ಅದಾದಮೇಲೆ ನೆಕ್ಸ್ಟು ಡ್ರಿಪ್ ತರಬೇಕಿತ್ತು. ಡ್ರಿಪ್ಪಿನ ಖರ್ಚು ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರ ಆಗಿದೆ. ಪೂರ್ತಿ ಹೊಸ ಡ್ರಿಪ್ಗಳು ಹಾಕಿರೋವಂಥದ್ದು. ಅದಾದಮೇಲೆ ನೆಕ್ಸ್ಟು ಬಾಳೆಕಟ್ಟೆ ನಮ್ಮ ಹತ್ರನೇ ಇದ್ದಿದ್ದರಿಂದ ಅದಕ್ಕೆ ಬರೀ ವೇಜಸ್ ಮಾತ್ರ ಖರ್ಚಾಗಿದ್ದು ನಮ್ಮದು. ಅದರಿಂದ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಖರ್ಚಾಗಿದೆ. ಜೊತೆಗೆ ಇದಕ್ಕೆ ಹಾಕಿರುವಂಥ ಉಪ್ಪು ಗೊಬ್ಬರದ ಖರ್ಚು ಇಲ್ಲಿ ತನಕ ಒಂದು ಹದಿನೈದು ಸಾವಿರ ಆಗಿದೆ. ಇಷ್ಟು ಟೋಟಲ್ ವೆಚ್ಚಗಳು ಬಂದಿದೆ. ಟೋಟಲ್ ಎಷ್ಟಾಯಿತು ಅಂತ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.